ಬಿಜೆಪಿ ಸರ್ಕಾರಕ್ಕೆ, ಮೋದಿಗೆ, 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 ಅಮಿತ್ ಶಾಗೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
ಪ್ರತಿಭಟನೆ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಏನು ಮನುವಾದಿ ಕೇಂದ್ರ ಸಚಿವನಾಗಿರ್ತಕ್ಕಂಥ ಅಮಿತ್ ಶಾನ ಪ್ರತಿಕೃತಿಯನ್ನ ಮೂಲಕ ತಮ್ಮ ಪ್ರತಿರೋಧವನ್ನು ವ್ಯಕ್ತಪಡಿಸಬೇಕಂತೇಳಿ ಕೇಳ್ಕೊತಿದ್ದೀವಿ. ದೂರ್ ಸರ್ರಿ, ದೂರ್ ಸರ್ರಿ, ದೂರ್ ಸರ್ರಿ, ದೂರ್ ಸರ್ರಿ. ಭ್ರಷ್ಟ ಮೋದಿ ಸರ್ಕಾರಕ್ಕೆ, ಅಮಿತ್ ಶಾ ಅವರಿಗೆ, ಭ್ರಷ್ಟ ಅಮಿತ್ ಶಾಗೆ.
ಇವತ್ತು ಪರಮಪಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ಒಂದು ಕುಲ್ಲಿ, ಯಾಕೆ ಈ ಮಾತು ಮಾತಾಡ್ತೀನಪ್ಪ ಅಂತಂದ್ರ ಅವನೊಬ್ಬ ಕುಲ್ಲಿನೂ ಅಲ್ಲ, ಆ ಕುಲ್ಲಿಗೆ ತೆಗೆದಿರ್ತಕ್ಕಂಥ ಉಲ್ಲಿ. ಅವನು ಇಂದಿರಾ ಗಾಂಧಿ ಕಾಲಲ್ಲಿ ಹಿಡ್ಕೊಂಡು, ಕಾಲದಲ್ಲಿ ಹಿಡ್ಕೊಂಡು, ಕಾಲಘಟ್ಟದಲ್ಲಿ ಹಿಡ್ಕೊಂಡು ಸುಮಾರು ಎಂ ಪಿ ಆಗುವ ಪೂರ್ವದಲ್ಲಿ ಅವನು ಎಲ್ಲಿದ್ದ, ಹೇಗಿದ್ದ, ಏನ್ ಮಾಡ್ತಿದ್ದ ಅಂತಕ್ಕಂಥದ್ದು ನೆನ್ಸ್ಕೊಂಡ್ರ ಅವನ ಅವನಿಗೆ ಮೈ ಜುಮ್ ಅನ್ಕೊಂತಕ್ಕಂಥ ಸಂಗತಿ ನೆನಪಾಗ್ತದೆ. ಇವತ್ತ ಆ ಸ್ಥಿತಿಯನ್ನ ಬಿಟ್ಟು ಇವತ್ತು ಗೃಹ ಸಚಿವ ಸ್ಥಾನಕ್ಕೆ ಬಂದಿದ್ಯಪ್ಪ ಅಂತಂದ್ರೆ ಅದು ಏನಾದ್ರೂ ಇದ್ರೆ ಅದು ಬಾಬಾ ಸಾಹೇಬರ ಪುಣ್ಯದಿಂದ ಅಂತಕ್ಕಂಥ ನೆನಪಿಟ್ಕೊಳ್ಬೇಕ್ರಿ. ಯಾಕಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ತಕ್ಕಂಥ ಆ ಮೆದುಳಿನಲ್ಲಿರ್ತಕ್ಕಂಥ ಒಂದು ಬುದ್ಧಿಯರ ಹೆಂಗ್ ಕೆಲಸ ಮಾಡ್ತಕ್ಕಂಥದ್ದು ಸಂಶಯ ಬರ್ತಾ ಇದೆ. ಆದ್ರೆ ಯಾಕೆ ಮಾತು ಹೇಳ್ತೀನಪ್ಪ ಅಂತಂದ್ರೆ ನೀ ಹುಟ್ಟಿದ್ದ ಹತ್ತು ಅಥವಾ ಏನಂದ್ರ ಮತ್ತೆ ಯಾರಿಗೆ ಹುಟ್ಟಿದೆ ಅಂತಕ್ಕಂಥ ಪಾಠ ನನ್ಗಾಗ್ತಾ ಇದೆ. ಯಾಕೆ ಮಾತು ಯಾಕೆ ನೋವಿನಿಂದ ಹೇಳ್ತೀನಪ್ಪ ಅಂತಂದ್ರೆ ಇನ್ನು ಮುಂದೆ ನೋವಿನಿಂದ ಹೇಳಲ್ಲ, ನಾವು ಬಹಳ ಹರ್ಷದಿಂದ ಹೇಳ್ತಾ ಇದೀವಿ. ಇಲ್ಲಿ ತರ ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನ ಬಗ್ಗೆ ಏನಾದ್ರು ಮಾತಾಡ್ತಿದ್ರ ದಲಿತರ ಅಟ್ಟೆ ಸೀಮಿತ ಆಗಿ ಹೋರಾಟ ಮಾಡ್ತಾರ, ಅವ್ರಿಗೆ ಯಾರು ಕೇಳ್ತಾರ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿತ್ತು ಬಿಜೆಪಿಗರಲ್ಲಿ, ನೀವು ತಲೆಗಿಟ್ಟುಕೊಳ್ಳಿ.
ಇವತ್ತಿನ ಸಂಗತಿ ಈಗ ಇರ್ತಕ್ಕಂಥ ಮಾಧ್ಯಮದಲ್ಲಿ ನನ್ನ ಕಳಕಳಿಯ ವಿನಂತಿ ತೋರಿಸ್ತಾ ಇದ್ದೇನೆ. ನಾನು ಇವತ್ತು ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತಿನ ಹೋರಾಟದಲ್ಲಿ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರ ಸಭಾಮಂಟಪದಲ್ಲಿ ಯಾವ ಜನ ಇತ್ತು ಆಟಪ್ಪ ಈ ಮುಂದೆ ಕೂತಂತ ಎಲ್ಲ ಮೇಲ್ವರ್ಗದ ಜನಗಳು ನಮ್ಮ ಈ ಸಂಘಟನೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತಕ್ಕಂಥ ನಮಗೆ ಎಂತ ಬಲ ಬಂದಿದೆ ಅಂತಕ್ಕಂಥದ್ದು ಅಮಿತ್ ಶಾ ನೀನು ತಿರುಗಿ ನೋಡ್ತಕ್ಕಂಥ ಪ್ರಸಂಗ ಬಂದಿದೆ, ನೋಡ್ಬೇಕು. ಈ ಹೋರಾಟದ ಮುಖಾಂತರ ನಿನಗೆ ರಾಜೀನಾಮೆ ಅಷ್ಟೇ ಕೇಳ್ತಾ ಇದ್ದೀವಿ. ನೀನು ರಾಜೀನಾಮೆ ಕೊಡದೇ ಇದ್ರೆ ನಾವೊಬ್ಬರು ಈಗಾಗಲೇ ಒಬ್ಬರು ಮಿತ್ರರು ನಿನ್ನ ನಾಲಿಗೆ ಕತ್ತರಿಸ್ಬೇಕಾಗ್ತಂತ ನಮ್ಮ ಹಿರಿಯರು ಆ ಸರ್ಕಲ್ದಲ್ಲಿ ನಾಲಿಗೆ ಕತ್ತರಿಸ್ಬೇಕಂತ ಹೇಳಿದ್ರು. ಆದ್ರೆ ಇನ್ನೊಂದು ಹೆಮ್ಮೆ ವಿಷಯ ಏನಪ್ಪ ಅಂತಂದ್ರೆ ಇವತ್ತಿನ ಇರ್ತಕ್ಕಂಥ ನಮ್ಮ ಸಮಾಜದ ಜೊತೆ ನಮಗೆ ಬೆನ್ನೆಲುಬಾಗಿ ನಿಂತಂತ ನಮ್ಮ ಹಿರಿಯರು, ನಮ್ಮ ಬೇರೆ ಜನಾಂಗದವರು ತಮ್ಮ ಮನೆಯ ಮೇಲೆ ಜೈ ಭೀಮ್ ಅಂತ ಬರ್ಸ್ಕೋಬೇಕು, ಬಾಬಾ ಸಾಹೇಬರು ಬರೆದಂತ ಸಂವಿಧಾನವನ್ನ ಮನೆಯಲ್ಲಿ ಇರಬೇಕಂತಕ್ಕಂಥ ಭಾವನೆ ಅವರಲ್ಲಿ ಬಂದಿದ್ದಾವಂದ್ರೆ ಈ ಸಂವಿಧಾನ, ಈ ಬಾಬಾ ಸಾಹೇಬನ ಅಧಿಕಾರ, ಈ ಬಾಬಾ ಸಾಹೇಬ್ ಇರ್ತಕ್ಕಂಥ ಒಂದು ನಿರ್ಧಾರ ಯಾವ ಮಟ್ಟಿಗೆ ದೇಶದಲ್ಲಿ ಬೆಳೀತದೆ ಅಂತಕ್ಕಂಥ ತಿಳ್ಕೊ ಮೋದಿ, ಅಮಿತ್ ಶಾ. ನಿನ್ನ ಬಿಜೆಪಿ ಕಟ್ಟಬೇಕಾಗಿದ್ರೆ ನಿಮ್ಮಪ್ಪಂದು ಸಾಧ್ಯ ಇಲ್ಲ, ಅಮಿತ್ ಶಾ ಅಪ್ಪಂದು ಸಾಧ್ಯ ಇಲ್ಲ. ಇಲ್ಲಿ ಕಟ್ಟಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಕೆಲ ಸಮಾಜದ ಜನಸಂಖ್ಯೆ ಯುವಕರು ತಮ್ಮ ಬಲಿದಾನ ಕೊಟ್ಟು ತಮ್ಮ ಎಲ್ಲ ಮನೆ ಮಠ ಹಾಕೊಂಡ್ ಮನೆ ಬಿಜೆಪಿ ಕಟ್ಟಿರ. ನಿನ್ನೆ ಮೊನ್ನೆ ಬಂದು ನಿಮ್ಮ ಅಪ್ಪನ ಆಸ್ತಿ ಗತಿಗೆ ನಾನು ಬಂದು ಕುಂಡ್ರಲಕ್ಕ ನೀ ಅಲ್ಲಿ ಬಂದು ಕೂತ್ಕೊಂಡೆ ಬಾಬಾ ಸಾಹೇಬ್ರ ಪುಣ್ಯದಿಂದ. ಇದನ್ನ ಅರ್ಥ ಮಾಡ್ಕೊಂಡೇನೋ ಮುಂಬರುವ ದಿನದಲ್ಲಿ ಇಲ್ಲಿ ನಡೀತಕ್ಕಂಥ ಈ ಪ್ರತಿಭಟನೆ ಮುಖಾಂತರ ನಾವು ಮಾತೆ ರಾಷ್ಟ್ರಪತಿಯವರಿಗೆ ನಾವು ನಮ್ಮ ಮನವಿ ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವು ಸುತ ಈ ಅಸೆಂಬ್ಲಿಯಲ್ಲಿ ಕೂಡ್ಬೇಕಾಗಿದ್ರೆ ಸಂವಿಧಾನ ಮುಖಾಂತರ ಅಂತಕ್ಕಂಥ ತಿಳ್ಕೊಂಡು ಈ ಕುನ್ನಿಯನ್ನ ಮಾತಾಡ್ತಕ್ಕಂಥ ಬಾಬಾ ಸಾಹೇಬ್ ಮಾಡ್ತಕ್ಕಂಥ ಅವಹೇಳನವನ್ನ ಹಿಂದಕ್ಕೆ ಪಡೆದ ತಕ್ಷಣವನ್ನ ಅವರ ರಾಜೀನಾಮೆ ಹಿಂಪಡೆದುಕೊಂಡು ನಮಗೆ ನ್ಯಾಯ ಕೊಟ್ಟಿದ್ದೆ ಆದ್ರೆ ನಾವು ಶಾಂತರಾಗ್ತೀವಿ. ಇಲ್ಲದಿದ್ರೆ ಹಳ್ಳಿಯಿಂದ ದಿಲ್ಲಿವರೆಗೆ ಅಂತಕ್ಕಂಥ ಈ ಶಬ್ದವನ್ನ ನಾವು ತಾಲೂಕಿನಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯವರೆಗೂ ಉಗ್ರವಾದ ಹೋರಾಟವನ್ನು ಮಾಡಬೇಕಂತ ಎಚ್ಚರಿಕೆಯನ್ನು ತಂದುಕೊಡ್ತಾ ಇದ್ದೀವಿ. ಅದಕ್ಕೆ ಬಂಧುಗಳೇ, ನಮ್ಮವರಲ್ಲಿ ಎಲ್ಲರಲ್ಲಿ ನನ್ನ ಕಳಕಳಿ ವಿನಂತಿ. ಇವತ್ತು ನನಗೆ ಬಹಳ ಅಂದ್ರೆ ಬಹಳ ತುಂಬಾ ಆನಂದ ಆಗ್ಯದ. ಇನ್ನೂ ಬಹಳ ಮಂದಿಗೆ ನಮ್ಮ ನಮ್ಮ ಅಣ್ಣತಮ್ಮಂದ್ರು, ನಮ್ಮ ಸೋದರರು ಬಹಳ ಮಂದಿ ಕೂತಿದ್ದಾರೆ, ನಮ್ಮ ಯುವಕ ಮಿತ್ರರು ಬಂದಾರೆ, ನಮ್ಮ ಬ್ಲಾಕ್ ಯುವಕ ಅಧ್ಯಕ್ಷರು ಇರ್ತಾರೆ, ಎಲ್ಲ ಮಾತಾಡ್ಬೇಕು. ಯಾಕಂದ್ರೆ ಇಂಥ ಸುಖಾಂತಿ ನಮಗೆ ಸಿಗಂಗಿಲ್ಲ. ಇಂಥವರೆಲ್ಲ ಸಪೋರ್ಟ್ ಮಾಡ್ತಾರೆ. ಇವರೆಲ್ಲರಿಗೂ ನಾನು ನನ್ನ ಸಮಾಜ ಪೂರ್ವ ಪರವಾಗಿ, ನನ್ನ ಪರವಾಗಿ, ವೈಯಕ್ತಿಕ ನನ್ನ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದಕ್ಕೆ ಈ ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸೋದಿಲ್ಲ. ತಾವು ನಮ್ಮ ಹೋರಾಟದ ನಮ್ಮ ಮನವಿಗೆ ಮನ್ನಣೆ ಕೊಟ್ಟಿದ್ದೆ ಆದ್ರೆ ಅದಕ್ಕೆ ನಾವು ತಲೆಬಾಗುತ್ತೇವೆ, ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟಕ್ಕ ಮುಂದೆ ನಮ್ಮ ಪ್ಲಾನ್ ನಾವು ಮಾಡ್ಕೊತೀವಿ ಅಂತಕ್ಕಂಥ ನಮ್ಮ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಎಲ್ಲ ಈ ಗುರು ಹಿರಿಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.